ರಾಜಧಾನಿ ಬೆಂಗಳೂರಿನ ಶಿವಾಜಿನಗರದ ರಸಲ್ ಮಾರ್ಕೆಟ್ಗೆ ಹೊಸ ಲುಕ್ ಅನ್ನ ಕೊಡೋದಕ್ಕೆ GBA ನಿರ್ಧಾರವನ್ನ ಮಾಡಿರುವಂತದ್ದು. ಅಂದ್ರೆ ಪುರಾತನವಾದಂತಹ Russell Market 2027ಕ್ಕೆ 100 ವರ್ಷಗಳನ್ನ ಪೂರೈಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಒಂದು ಹೊಸ ಲುಕ್ ಅನ್ನ ಕೊಡೋದಕ್ಕೆ ಹೊಸ ಪ್ರಾಜೆಕ್ಟ್ ಅನ್ನ ಬೆಂಗಳೂರು ಸೆಂಟ್ರಲ್ ಸಿಟಿ ಕಾರ್ಪೊರೇಷನ್ ಅವರು ಕೈಗೆತ್ಕೊಂಡಿದ್ದಾರೆ. GBA ಜೊತೆ ಈ ಒಂದು ಪ್ರಾಜೆಕ್ಟ್ ಅನ್ನ ಮಾಡ್ತಾ ಇದ್ದಾರೆ. ಇದಕ್ಕಾಗಿ 140 ಕೋಟಿ ವೆಚ್ಚದಲ್ಲಿ ಹೊಸ ಪ್ರಾಜೆಕ್ಟ್ ಅನ್ನ ಕೈಗೊಳ್ಳಲಾಗಿದೆ. ಅಂದ್ರೆ ಇಲ್ಲಿರುವಂತಹ ಹಳೆಯ ಸ್ಟ್ರಕ್ಚರು ಸ್ವಲ್ಪ ವೀಕ್ ಇರೋದ್ರಿಂದ ಅದನ್ನ ಹೊಡೆದು ಅಲ್ಲಿ ಗಟ್ಟಿಯಾದಂತಹ ಒಂದು ಗೋಡೆಯನ್ನ ಕಟ್ಟಬೇಕು, ಹೊಸ ನಿರ್ಮಾಣವನ್ನ ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನ ಮಾಡಲಾಗಿರುವಂತದ್ದು. ಆದ್ರೆ ಹೆರಿಟೇಜ್ ಸ್ಪಾಟ್ ಅಂದಿಸ್ಕೊಂಡಿರುವಂತಹ ಈ ಕ್ಲಾಕ್ ಟವರ್ ಏನಿದೆ, ಹಾಗೆ ಹಣ್ಣು ಮತ್ತು ತರಕಾರಿ ಅಂಗಡಿಗಳೇನಿದೆ ಅದನ್ನ ಅದೇ ರೀತಿಯಾಗಿ ಯಥಾ ಪ್ರಕಾರ ಉಳಿಸ್ಕೊಂಡು ಜೊತೆಗೆ 470 ಮಳಿಗೆಗಳನ್ನ ತರಬೇಕು ಅಂತಲೂ ಕೂಡ ನಿರ್ಧಾರವನ್ನ ಮಾಡಲಾಗಿದೆ. ಈ ಒಂದು ಪ್ರಾಜೆಕ್ಟ್ಗೆ ಸರಿಸುಮಾರು 18ರಿಂದ 24 ತಿಂಗಳುಗಳ ಕಾಲ ಬೇಕಾಗುತ್ತೆ. ಹೀಗಾಗಿ ಸದ್ಯದಲ್ಲಿ ಆ ಪ್ರಾಜೆಕ್ಟ್ ಅನ್ನ ಕೈಗೆತ್ಕೊಳ್ಳೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ಳಾಗ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಲೋಹಿತ್ ಜೊತೆ ದೀಪ್ತಿ ತೋಳ್ಪಾಡಿ, republic Kannada, ಬೆಂಗಳೂರು. ರಾಜಧಾನಿ ಬೆಂಗಳೂರಿನ ಶಿವಾಜಿನಗರದ ರಸಲ್ ಮಾರ್ಕೆಟ್ಗೆ ಹೊಸ ಲುಕ್ ಅನ್ನ ಕೊಡೋದಕ್ಕೆ GBA ನಿರ್ಧಾರವನ್ನ ಮಾಡಿರುವಂತದ್ದು. ಅಂದ್ರೆ ಪುರಾತನವಾದಂತಹ Russell Market 2027ಕ್ಕೆ 100 ವರ್ಷಗಳನ್ನ ಪೂರೈಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಒಂದು ಹೊಸ ಲುಕ್ ಅನ್ನ ಕೊಡೋದಕ್ಕೆ ಹೊಸ ಪ್ರಾಜೆಕ್ಟ್ ಅನ್ನ ಬೆಂಗಳೂರು ಸೆಂಟ್ರಲ್ ಸಿಟಿ ಕಾರ್ಪೊರೇಷನ್ ಅವರು ಕೈಗೆತ್ಕೊಂಡಿದ್ದಾರೆ. GBA ಜೊತೆ ಈ ಒಂದು ಪ್ರಾಜೆಕ್ಟ್ ಅನ್ನ ಮಾಡ್ತಾ ಇದ್ದಾರೆ. ಇದಕ್ಕಾಗಿ 140 ಕೋಟಿ ವೆಚ್ಚದಲ್ಲಿ ಹೊಸ ಪ್ರಾಜೆಕ್ಟ್ ಅನ್ನ ಕೈಗೊಳ್ಳಲಾಗಿದೆ. ಅಂದ್ರೆ ಇಲ್ಲಿರುವಂತಹ ಹಳೆಯ ಸ್ಟ್ರಕ್ಚರು ಸ್ವಲ್ಪ ವೀಕ್ ಇರೋದ್ರಿಂದ ಅದನ್ನ ಹೊಡೆದು ಅಲ್ಲಿ ಗಟ್ಟಿಯಾದಂತಹ ಒಂದು ಗೋಡೆಯನ್ನ ಕಟ್ಟಬೇಕು, ಹೊಸ ನಿರ್ಮಾಣವನ್ನ ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನ ಮಾಡಲಾಗಿರುವಂತದ್ದು. ಆದ್ರೆ ಹೆರಿಟೇಜ್ ಸ್ಪಾಟ್ ಅಂದಿಸ್ಕೊಂಡಿರುವಂತಹ ಈ ಕ್ಲಾಕ್ ಟವರ್ ಏನಿದೆ, ಹಾಗೆ ಹಣ್ಣು ಮತ್ತು ತರಕಾರಿ ಅಂಗಡಿಗಳೇನಿದೆ ಅದನ್ನ ಅದೇ ರೀತಿಯಾಗಿ ಯಥಾ ಪ್ರಕಾರ ಉಳಿಸ್ಕೊಂಡು ಜೊತೆಗೆ 470 ಮಳಿಗೆಗಳನ್ನ ತರಬೇಕು ಅಂತಲೂ ಕೂಡ ನಿರ್ಧಾರವನ್ನ ಮಾಡಲಾಗಿದೆ. ಈ ಒಂದು ಪ್ರಾಜೆಕ್ಟ್ಗೆ ಸರಿಸುಮಾರು 18ರಿಂದ 24 ತಿಂಗಳುಗಳ ಕಾಲ ಬೇಕಾಗುತ್ತೆ. ಹೀಗಾಗಿ ಸದ್ಯದಲ್ಲಿ ಆ ಪ್ರಾಜೆಕ್ಟ್ ಅನ್ನ ಕೈಗೆತ್ಕೊಳ್ಳೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ಳಾಗ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಲೋಹಿತ್ ಜೊತೆ ದೀಪ್ತಿ ತೋಳ್ಪಾಡಿ, republic Kannada, ಬೆಂಗಳೂರು. ರಾಜಧಾನಿ ಬೆಂಗಳೂರಿನ ಶಿವಾಜಿನಗರದ ರಸಲ್ ಮಾರ್ಕೆಟ್ಗೆ ಹೊಸ ಲುಕ್ ಅನ್ನ ಕೊಡೋದಕ್ಕೆ GBA ನಿರ್ಧಾರವನ್ನ ಮಾಡಿರುವಂತದ್ದು. ಅಂದ್ರೆ ಪುರಾತನವಾದಂತಹ Russell Market 2027ಕ್ಕೆ 100 ವರ್ಷಗಳನ್ನ ಪೂರೈಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಒಂದು ಹೊಸ ಲುಕ್ ಅನ್ನ ಕೊಡೋದಕ್ಕೆ ಹೊಸ ಪ್ರಾಜೆಕ್ಟ್ ಅನ್ನ ಬೆಂಗಳೂರು ಸೆಂಟ್ರಲ್ ಸಿಟಿ ಕಾರ್ಪೊರೇಷನ್ ಅವರು ಕೈಗೆತ್ಕೊಂಡಿದ್ದಾರೆ. GBA ಜೊತೆ ಈ ಒಂದು ಪ್ರಾಜೆಕ್ಟ್ ಅನ್ನ ಮಾಡ್ತಾ ಇದ್ದಾರೆ. ಇದಕ್ಕಾಗಿ 140 ಕೋಟಿ ವೆಚ್ಚದಲ್ಲಿ ಹೊಸ ಪ್ರಾಜೆಕ್ಟ್ ಅನ್ನ ಕೈಗೊಳ್ಳಲಾಗಿದೆ. ಅಂದ್ರೆ ಇಲ್ಲಿರುವಂತಹ ಹಳೆಯ ಸ್ಟ್ರಕ್ಚರು ಸ್ವಲ್ಪ ವೀಕ್ ಇರೋದ್ರಿಂದ ಅದನ್ನ ಹೊಡೆದು ಅಲ್ಲಿ ಗಟ್ಟಿಯಾದಂತಹ ಒಂದು ಗೋಡೆಯನ್ನ ಕಟ್ಟಬೇಕು, ಹೊಸ ನಿರ್ಮಾಣವನ್ನ ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನ ಮಾಡಲಾಗಿರುವಂತದ್ದು. ಆದ್ರೆ ಹೆರಿಟೇಜ್ ಸ್ಪಾಟ್ ಅಂದಿಸ್ಕೊಂಡಿರುವಂತಹ ಈ ಕ್ಲಾಕ್ ಟವರ್ ಏನಿದೆ, ಹಾಗೆ ಹಣ್ಣು ಮತ್ತು ತರಕಾರಿ ಅಂಗಡಿಗಳೇನಿದೆ ಅದನ್ನ ಅದೇ ರೀತಿಯಾಗಿ ಯಥಾಪ್ರಕಾರ ಉಳಿಸ್ಕೊಂಡು ಜೊತೆಗೆ 470 ಮಳಿಗೆಗಳನ್ನ ತರಬೇಕು ಅಂತಲೂ ಕೂಡ ನಿರ್ಧಾರವನ್ನ ಮಾಡಲಾಗಿದೆ. ಈ ಒಂದು ಪ್ರಾಜೆಕ್ಟ್ಗೆ ಸರಿಸುಮಾರು 18ರಿಂದ 24 ತಿಂಗಳುಗಳ ಕಾಲ ಬೇಕಾಗುತ್ತೆ. ಹೀಗಾಗಿ ಸದ್ಯದಲ್ಲಿ ಆ ಪ್ರಾಜೆಕ್ಟ್ ಅನ್ನ ಕೈಗೆತ್ಕೊಳ್ಳೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ಳಾಗ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಲೋಹಿತ್ ಜೊತೆ ದೀಪ್ತಿ ತೋಳ್ಪಾಡಿ, republic Kannada, ಬೆಂಗಳೂರು. ರಾಜಧಾನಿ ಬೆಂಗಳೂರಿನ ಶಿವಾಜಿನಗರದ ರಸಲ್ ಮಾರ್ಕೆಟ್ಗೆ ಹೊಸ ಲುಕ್ ಅನ್ನ ಕೊಡೋದಕ್ಕೆ ಜಿಬಿಎ ನಿರ್ಧಾರವನ್ನ ಮಾಡಿರುವಂತದ್ದು. ಅಂದ್ರೆ ಪುರಾತನವಾದಂತಹ Russell Market 2027ಕ್ಕೆ 100 ವರ್ಷಗಳನ್ನ ಪೂರೈಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಒಂದು ಹೊಸ ಲುಕ್ ಅನ್ನ ಕೊಡೋದಕ್ಕೆ ಹೊಸ ಪ್ರಾಜೆಕ್ಟ್ ಅನ್ನ ಬೆಂಗಳೂರು ಸೆಂಟ್ರಲ್ ಸಿಟಿ ಕಾರ್ಪೊರೇಷನ್ ಅವರು ಕೈಗೆತ್ಕೊಂಡಿದ್ದಾರೆ. ಜಿಬಿಎ ಜೊತೆ ಈ ಒಂದು ಪ್ರಾಜೆಕ್ಟ್ ಅನ್ನ ಮಾಡ್ತಾ ಇದ್ದಾರೆ. ಇದಕ್ಕಾಗಿ 140 ಕೋಟಿ ವೆಚ್ಚದಲ್ಲಿ ಹೊಸ ಪ್ರಾಜೆಕ್ಟ್ ಅನ್ನ ಕೈಗೊಳ್ಳಲಾಗಿದೆ. ಅಂದ್ರೆ ಇಲ್ಲಿರುವಂತಹ ಹಳೆಯ ಸ್ಟ್ರಕ್ಚರು ಸ್ವಲ್ಪ ವೀಕ್ ಇರೋದ್ರಿಂದ ಅದನ್ನ ಹೊಡೆದು ಅಲ್ಲಿ ಗಟ್ಟಿಯಾದಂತಹ ಒಂದು ಗೋಡೆಯನ್ನ ಕಟ್ಟಬೇಕು, ಹೊಸ ನಿರ್ಮಾಣವನ್ನ ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನ ಮಾಡಲಾಗಿರುವಂತದ್ದು. ಆದ್ರೆ ಹೆರಿಟೇಜ್ ಸ್ಪಾಟ್ ಅಂದಿಸ್ಕೊಂಡಿರುವಂತಹ ಈ ಕ್ಲಾಕ್ ಟವರ್ ಏನಿದೆ, ಹಾಗೆ ಹಣ್ಣು ಮತ್ತು ತರಕಾರಿ ಅಂಗಡಿಗಳೇನಿದೆ ಅದನ್ನ ಅದೇ ರೀತಿಯಾಗಿ ಯಥಾಪ್ರಕಾರ ಉಳಿಸ್ಕೊಂಡು ಜೊತೆಗೆ 470 ಮಳಿಗೆಗಳನ್ನ ತರಬೇಕು ಅಂತಲೂ ಕೂಡ ನಿರ್ಧಾರವನ್ನ ಮಾಡಲಾಗಿದೆ. ಈ ಒಂದು ಪ್ರಾಜೆಕ್ಟ್ಗೆ ಸರಿಸುಮಾರು 18ರಿಂದ 24 ತಿಂಗಳುಗಳ ಕಾಲ ಬೇಕಾಗುತ್ತೆ. ಹೀಗಾಗಿ ಸದ್ಯದಲ್ಲಿ ಆ ಪ್ರಾಜೆಕ್ಟ್ ಅನ್ನ ಕೈಗೆತ್ಕೊಳ್ಳೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ಳಾಗ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಲೋಹಿತ್ ಜೊತೆ ದೀಪ್ತಿ ತೋಳ್ಪಾಡಿ, republic Kannada, ಬೆಂಗಳೂರು. ರಾಜಧಾನಿ ಬೆಂಗಳೂರಿನ ಶಿವಾಜಿನಗರದ ರಸಲ್ ಮಾರ್ಕೆಟ್ಗೆ ಹೊಸ ಲುಕ್ ಅನ್ನ ಕೊಡೋದಕ್ಕೆ ಜಿಬಿಎ ನಿರ್ಧಾರವನ್ನ ಮಾಡಿರುವಂತದ್ದು. ಅಂದ್ರೆ ಪುರಾತನವಾದಂತಹ Russell Market 2027ಕ್ಕೆ 100 ವರ್ಷಗಳನ್ನ ಪೂರೈಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಒಂದು ಹೊಸ ಲುಕ್ ಅನ್ನ ಕೊಡೋದಕ್ಕೆ ಹೊಸ ಪ್ರಾಜೆಕ್ಟ್ ಅನ್ನ ಬೆಂಗಳೂರು ಸೆಂಟ್ರಲ್ ಸಿಟಿ ಕಾರ್ಪೊರೇಷನ್ ಅವರು ಕೈಗೆತ್ಕೊಂಡಿದ್ದಾರೆ. ಜಿಬಿಎ ಜೊತೆ ಈ ಒಂದು ಪ್ರಾಜೆಕ್ಟ್ ಅನ್ನ ಮಾಡ್ತಾ ಇದ್ದಾರೆ. ಇದಕ್ಕಾಗಿ 140 ಕೋಟಿ ವೆಚ್ಚದಲ್ಲಿ ಹೊಸ ಪ್ರಾಜೆಕ್ಟ್ ಅನ್ನ ಕೈಗೊಳ್ಳಲಾಗಿದೆ. ಅಂದ್ರೆ ಇಲ್ಲಿರುವಂತಹ ಹಳೆಯ ಸ್ಟ್ರಕ್ಚರು ಸ್ವಲ್ಪ ವೀಕ್ ಇರೋದ್ರಿಂದ ಅದನ್ನ ಹೊಡೆದು ಅಲ್ಲಿ ಗಟ್ಟಿಯಾದಂತಹ ಒಂದು ಗೋಡೆಯನ್ನ ಕಟ್ಟಬೇಕು, ಹೊಸ ನಿರ್ಮಾಣವನ್ನ ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನ ಮಾಡಲಾಗಿರುವಂತದ್ದು. ಆದ್ರೆ ಹೆರಿಟೇಜ್ ಸ್ಪಾಟ್ ಅಂದಿಸ್ಕೊಂಡಿರುವಂತಹ ಈ ಕ್ಲಾಕ್ ಟವರ್ ಏನಿದೆ, ಹಾಗೆ ಹಣ್ಣು ಮತ್ತು ತರಕಾರಿ ಅಂಗಡಿಗಳೇನಿದೆ ಅದನ್ನ ಅದೇ ರೀತಿಯಾಗಿ ಯಥಾಪ್ರಕಾರ ಉಳಿಸ್ಕೊಂಡು ಜೊತೆಗೆ 470 ಮಳಿಗೆಗಳನ್ನ ತರಬೇಕು ಅಂತಲೂ ಕೂಡ ನಿರ್ಧಾರವನ್ನ ಮಾಡಲಾಗಿದೆ. ಈ ಒಂದು ಪ್ರಾಜೆಕ್ಟ್ಗೆ ಸರಿಸುಮಾರು 18ರಿಂದ 24 ತಿಂಗಳುಗಳ ಕಾಲ ಬೇಕಾಗುತ್ತೆ. ಹೀಗಾಗಿ ಸದ್ಯದಲ್ಲಿ ಆ ಪ್ರಾಜೆಕ್ಟ್ ಅನ್ನ ಕೈಗೆತ್ಕೊಳ್ಳೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ಳಾಗ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಲೋಹಿತ್ ಜೊತೆ ದೀಪ್ತಿ ತೋಳ್ಪಾಡಿ, republic Kannada, ಬೆಂಗಳೂರು. ರಾಜಧಾನಿ ಬೆಂಗಳೂರಿನ ಶಿವಾಜಿನಗರದ ರಸಲ್ ಮಾರ್ಕೆಟ್ಗೆ ಹೊಸ ಲುಕ್ ಅನ್ನ ಕೊಡೋದಕ್ಕೆ ಜಿಬಿಎ ನಿರ್ಧಾರವನ್ನ ಮಾಡಿರುವಂತದ್ದು. ಅಂದ್ರೆ ಪುರಾತನವಾದಂತಹ Russell Market 2027ಕ್ಕೆ 100 ವರ್ಷಗಳನ್ನ ಪೂರೈಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಒಂದು ಹೊಸ ಲುಕ್ ಅನ್ನ ಕೊಡೋದಕ್ಕೆ ಹೊಸ ಪ್ರಾಜೆಕ್ಟ್ ಅನ್ನ ಬೆಂಗಳೂರು ಸೆಂಟ್ರಲ್ ಸಿಟಿ ಕಾರ್ಪೊರೇಷನ್ ಅವರು ಕೈಗೆತ್ಕೊಂಡಿದ್ದಾರೆ. GBA ಜೊತೆ ಈ ಒಂದು ಪ್ರಾಜೆಕ್ಟ್ ನ ಮಾಡ್ತಾ ಇದ್ದಾರೆ. ಇದಕ್ಕಾಗಿ 140 ಕೋಟಿ ವೆಚ್ಚದಲ್ಲಿ ಹೊಸ ಪ್ರಾಜೆಕ್ಟ್ ನ ಕೈಗೊಳ್ಳಲಾಗಿದೆ. ಅಂದ್ರೆ ಇಲ್ಲಿರುವಂತಹ ಹಳೆಯ ಸ್ಟ್ರಕ್ಚರು ಸ್ವಲ್ಪ ವೀಕ್ ಇರೋದ್ರಿಂದ ಅದನ್ನ ಹೊಡೆದು ಅಲ್ಲಿ ಗಟ್ಟಿಯಾದಂತಹ ಒಂದು ಗೋಡೆಯನ್ನ ಕಟ್ಟಬೇಕು, ಹೊಸ ನಿರ್ಮಾಣವನ್ನ ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನ ಮಾಡಲಾಗಿರುವಂತದ್ದು. ಆದ್ರೆ ಹೆರಿಟೇಜ್ ಸ್ಪಾಟ್ ಅಂದಿಸ್ಕೊಂಡಿರುವಂತಹ ಈ ಕ್ಲಾಕ್ ಟವರ್ ಏನಿದೆ, ಹಾಗೆ ಹಣ್ಣು ಮತ್ತು ತರಕಾರಿ ಅಂಗಡಿಗಳೇನಿದೆ ಅದನ್ನ ಅದೇ ರೀತಿಯಾಗಿ ಯಥಾ ಪ್ರಕಾರ ಉಳಿಸ್ಕೊಂಡು ಜೊತೆಗೆ 470 ಮಳಿಗೆಗಳನ್ನ ತರಬೇಕು ಅಂತಲೂ ಕೂಡ ನಿರ್ಧಾರವನ್ನ ಮಾಡಲಾಗಿದೆ. ಈ ಒಂದು ಪ್ರಾಜೆಕ್ಟ್ಗೆ ಸರಿಸುಮಾರು 18ರಿಂದ 24 ತಿಂಗಳುಗಳ ಕಾಲ ಬೇಕಾಗುತ್ತೆ. ಹೀಗಾಗಿ ಸದ್ಯದಲ್ಲಿ ಆ ಪ್ರಾಜೆಕ್ಟ್ ಅನ್ನ ಕೈಗೆತ್ಕೊಳ್ಳೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ಳಾಗ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಲೋಹಿತ್ ಜೊತೆ ದೀಪ್ತಿ ತೋಳ್ಪಾಡಿ, republic Kannada, ಬೆಂಗಳೂರು. ರಾಜಧಾನಿ ಬೆಂಗಳೂರಿನ ಶಿವಾಜಿನಗರದ ರಸಲ್ ಮಾರ್ಕೆಟ್ಗೆ ಹೊಸ ಲುಕ್ ಅನ್ನ ಕೊಡೋದಕ್ಕೆ GBA ನಿರ್ಧಾರವನ್ನ ಮಾಡಿರುವಂತದ್ದು. ಅಂದ್ರೆ ಪುರಾತನವಾದಂತಹ Russell Market 2027ಕ್ಕೆ 100 ವರ್ಷಗಳನ್ನ ಪೂರೈಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಒಂದು ಹೊಸ ಲುಕ್ ಅನ್ನ ಕೊಡೋದಕ್ಕೆ ಹೊಸ ಪ್ರಾಜೆಕ್ಟ್ ಅನ್ನ ಬೆಂಗಳೂರು ಸೆಂಟ್ರಲ್ ಸಿಟಿ ಕಾರ್ಪೊರೇಷನ್ ಅವರು ಕೈಗೆತ್ಕೊಂಡಿದ್ದಾರೆ. GBA ಜೊತೆ ಈ ಒಂದು ಪ್ರಾಜೆಕ್ಟ್ ಅನ್ನ ಮಾಡ್ತಾ ಇದ್ದಾರೆ. ಇದಕ್ಕಾಗಿ 140 ಕೋಟಿ ವೆಚ್ಚದಲ್ಲಿ ಹೊಸ ಪ್ರಾಜೆಕ್ಟ್ ನ ಕೈಗೊಳ್ಳಲಾಗಿದೆ. ಅಂದ್ರೆ ಇಲ್ಲಿರುವಂತಹ ಹಳೆಯ ಸ್ಟ್ರಕ್ಚರು ಸ್ವಲ್ಪ ವೀಕ್ ಇರೋದ್ರಿಂದ ಅದನ್ನ ಹೊಡೆದು ಅಲ್ಲಿ ಗಟ್ಟಿಯಾದಂತಹ ಒಂದು ಗೋಡೆಯನ್ನ ಕಟ್ಟಬೇಕು, ಹೊಸ ನಿರ್ಮಾಣವನ್ನ ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನ ಮಾಡಲಾಗಿರುವಂತದ್ದು. ಆದ್ರೆ ಹೆರಿಟೇಜ್ ಸ್ಪಾಟ್ ಅಂದಿಸ್ಕೊಂಡಿರುವಂತಹ ಈ ಕ್ಲಾಕ್ ಟವರ್ ಏನಿದೆ, ಹಾಗೆ ಹಣ್ಣು ಮತ್ತು ತರಕಾರಿ ಅಂಗಡಿಗಳೇನಿದೆ ಅದನ್ನ ಅದೇ ರೀತಿಯಾಗಿ ಯಥಾ ಪ್ರಕಾರ ಉಳಿಸ್ಕೊಂಡು ಜೊತೆಗೆ 470 ಮಳಿಗೆಗಳನ್ನ ತರಬೇಕು ಅಂತಲೂ ಕೂಡ ನಿರ್ಧಾರವನ್ನ ಮಾಡಲಾಗಿದೆ. ಈ ಒಂದು ಪ್ರಾಜೆಕ್ಟ್ಗೆ ಸರಿಸುಮಾರು 18ರಿಂದ 24 ತಿಂಗಳುಗಳ ಕಾಲ ಬೇಕಾಗುತ್ತೆ. ಹೀಗಾಗಿ ಸದ್ಯದಲ್ಲಿ ಆ ಪ್ರಾಜೆಕ್ಟ್ ಅನ್ನ ಕೈಗೆತ್ಕೊಳ್ಳೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ಳಾಗ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಲೋಹಿತ್ ಜೊತೆ ದೀಪ್ತಿ ತೋಳ್ಪಾಡಿ, republic Kannada, ಬೆಂಗಳೂರು. ರಾಜಧಾನಿ ಬೆಂಗಳೂರಿನ ಶಿವಾಜಿನಗರದ ರಸಲ್ ಮಾರ್ಕೆಟ್ಗೆ ಹೊಸ ಲುಕ್ ಅನ್ನ ಕೊಡೋದಕ್ಕೆ GBA ನಿರ್ಧಾರವನ್ನ ಮಾಡಿರುವಂತದ್ದು. ಅಂದ್ರೆ ಪುರಾತನವಾದಂತಹ Russell Market 2027ಕ್ಕೆ 100 ವರ್ಷಗಳನ್ನ ಪೂರೈಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಒಂದು ಹೊಸ ಲುಕ್ ಅನ್ನ ಕೊಡೋದಕ್ಕೆ ಹೊಸ ಪ್ರಾಜೆಕ್ಟ್ ಅನ್ನ ಬೆಂಗಳೂರು ಸೆಂಟ್ರಲ್ ಸಿಟಿ ಕಾರ್ಪೊರೇಷನ್ ಅವರು ಕೈಗೆತ್ಕೊಂಡಿದ್ದಾರೆ. GBA ಜೊತೆ ಈ ಒಂದು ಪ್ರಾಜೆಕ್ಟ್ ಅನ್ನ ಮಾಡ್ತಾ ಇದ್ದಾರೆ. ಇದಕ್ಕಾಗಿ 140 ಕೋಟಿ ವೆಚ್ಚದಲ್ಲಿ ಹೊಸ ಪ್ರಾಜೆಕ್ಟ್ ನ ಕೈಗೊಳ್ಳಲಾಗಿದೆ. ಅಂದ್ರೆ ಇಲ್ಲಿರುವಂತಹ ಹಳೆಯ ಸ್ಟ್ರಕ್ಚರು ಸ್ವಲ್ಪ ವೀಕ್ ಇರೋದ್ರಿಂದ ಅದನ್ನ ಹೊಡೆದು ಅಲ್ಲಿ ಗಟ್ಟಿಯಾದಂತಹ ಒಂದು ಗೋಡೆಯನ್ನ ಕಟ್ಟಬೇಕು, ಹೊಸ ನಿರ್ಮಾಣವನ್ನ ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನ ಮಾಡಲಾಗಿರುವಂತದ್ದು. ಆದ್ರೆ ಹೆರಿಟೇಜ್ ಸ್ಪಾಟ್ ಅಂದಿಸ್ಕೊಂಡಿರುವಂತಹ ಈ ಕ್ಲಾಕ್ ಟವರ್ ಏನಿದೆ, ಹಾಗೆ ಹಣ್ಣು ಮತ್ತು ತರಕಾರಿ ಅಂಗಡಿಗಳೇನಿದೆ ಅದನ್ನ ಅದೇ ರೀತಿಯಾಗಿ ಯಥಾ ಪ್ರಕಾರ ಉಳಿಸ್ಕೊಂಡು ಜೊತೆಗೆ 470 ಮಳಿಗೆಗಳನ್ನ ತರಬೇಕು ಅಂತಲೂ ಕೂಡ ನಿರ್ಧಾರವನ್ನ ಮಾಡಲಾಗಿದೆ. ಈ ಒಂದು ಪ್ರಾಜೆಕ್ಟ್ಗೆ ಸರಿಸುಮಾರು 18ರಿಂದ 24 ತಿಂಗಳುಗಳ ಕಾಲ ಬೇಕಾಗುತ್ತೆ. ಹೀಗಾಗಿ ಸದ್ಯದಲ್ಲಿ ಆ ಪ್ರಾಜೆಕ್ಟ್ ಅನ್ನ ಕೈಗೆತ್ಕೊಳ್ಳೋದಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ಳಾಗ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಲೋಹಿತ್ ಜೊತೆ ದೀಪ್ತಿ ತೋಳ್ಪಾಡಿ, republic Kannada, ಬೆಂಗಳೂರು. ರಾಜಧಾನಿ ಬೆಂಗಳೂರಿನ ಶಿವಾಜಿನಗರದ ರಸಲ್ ಮಾರ್ಕೆಟ್ಗೆ ಹೊಸ ಲುಕ್ ಅನ್ನ ಕೊಡೋದಕ್ಕೆ ಜಿಬಿಎ ನಿರ್ಧಾರವನ್ನ ಮಾಡಿರುವಂತದ್ದು. ಅಂದ್ರೆ ಪುರಾತನವಾದಂತಹ Russell Market 2027ಕ್ಕೆ 100 ವರ್ಷಗಳನ್ನ ಪೂರೈಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಒಂದು ಹೊಸ ಲುಕ್ ಅನ್ನ ಕೊಡೋದಕ್ಕೆ ಹೊಸ ಪ್ರಾಜೆಕ್ಟ್ ಅನ್ನ ಬೆಂಗಳೂರು ಸೆಂಟ್ರಲ್ ಸಿಟಿ ಕಾರ್ಪೊರೇಷನ್ ಅವರು ಕೈಗೆತ್ಕೊಂಡಿದ್ದಾರೆ. ಜಿಬಿಎ ಜೊತೆ ಈ ಒಂದು ಪ್ರಾಜೆಕ್ಟ್ ಅನ್ನ ಮಾಡ್ತಾ ಇದ್ದಾರೆ. ಇದಕ್ಕಾಗಿ 140 ಕೋಟಿ ವೆಚ್ಚದಲ್ಲಿ ಹೊಸ ಪ್ರಾಜೆಕ್ಟ್ ಅನ್ನ ಕೈಗೊಳ್ಳಲಾಗಿದೆ. ಅಂದ್ರೆ ಇಲ್ಲಿರುವಂತಹ ಹಳೆಯ ಸ್ಟ್ರಕ್ಚರು ಸ್ವಲ್ಪ ವೀಕ್ ಇರೋದ್ರಿಂದ ಅದನ್ನ ಹೊಡೆದು ಅಲ್ಲಿ ಗಟ್ಟಿಯಾದಂತಹ ಒಂದು ಗೋಡೆಯನ್ನ ಕಟ್ಟಬೇಕು, ಹೊಸ ನಿರ್ಮಾಣವನ್ನ ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನ ಮಾಡಲಾಗಿರುವಂತದ್ದು. ಆದ್ರೆ ಹೆರಿಟೇಜ್ ಸ್ಪಾಟ್ ಅನ್ನಿಸ್ಕೊಂಡಿರುವಂತಹ ಈ ಕ್ಲಾಕ್ ಟವರ್ ಏನಿದೆ, ಹಾಗೆ ಹಣ್ಣು ಮತ್ತು ತರಕಾರಿ ಅಂಗಡಿಗಳೇನಿದೆ ಅದನ್ನ ಅದೇ ರೀತಿಯಾಗಿ ಯಥಾ ಪ್ರಕಾರ ಉಳಿಸ್ಕೊಂಡು ಜೊತೆಗೆ 470 ಮಳಿಗೆಗಳನ್ನ ತರಬೇಕು ಅಂತಲೂ ಕೂಡ ನಿರ್ಧಾರವನ್ನ ಮಾಡಲಾಗಿದೆ. ಈ ಒಂದು ಪ್ರಾಜೆಕ್ಟ್ಗೆ ಸರಿಸುಮಾರು 18ರಿಂದ 24 ತಿಂಗಳುಗಳ ಕಾಲ ಬೇಕಾಗುತ್ತೆ. ಹೀಗಾಗಿ ಸದ್ಯದಲ್ಲಿ ಆ ಪ್ರಾಜೆಕ್ಟ್ ಅನ್ನ ಕೈಗೆತ್ಕೊಳ್ಳೋದಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ಳಾಗ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಲೋಹಿತ್ ಜೊತೆ ದೀಪ್ತಿ ತೋಳ್ಪಾಡಿ, republic Kannada, ಬೆಂಗಳೂರು.